ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನನ್ನ ಈ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಜಳಕ ಆತ ಈಗಷ್ಟ. ನಾನು ನಮ್ಮದು ಕಿಚನ್ ಅಲ್ಲಿ ಒಲಿ ಬೂದಿ ಎಷ್ಟು ತುಂಬೇನಿ. ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡೆ, ನೋಡೋಣಂತ ಏನೇನಕ್ಕೈತೆ ಅಂತ ಹೇಳಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಊಟ ಮಾಡ್ತಾರಂತಂದ್ರೆ ರೊಟ್ಟಿ ಮಾಡೋದು, ಇಲ್ಲ ಅಂದ್ರೆ ಇಲ್ಲ. ಮನೇಲೆಲ್ಲ ಇದನ್ನು ಮಾಡ್ದಾವೆ, ಎಣ್ಣೆದು ಪಾಕೆಟ್ ಗೀಕೆಟ್ ಎಲ್ಲ ಹರಿದು ಇಲ್ಲೇ ಹೋಗಿದಾರ. ಇಲ್ಲಿ ಮಾವಿನ ಗಿಡದಾಗ ಎರಡು ಮಾವಿನಕಾಯಿ ಆಗಿದ್ವಲ್ಲ, ಇಣಚಿ ತಿಂದು ಒಂದು ಕೆ ಅಯ್ಯೋ ಅಯ್ಯೋ ಒಂದು ಕೆಳಗೆ ನಿನ್ನ ಇದನ್ನ ಹರಿಬೇಕಂದ್ರೆ ಇವತ್ತು ಇದು ಬಿದ್ದತ್ ನೋಡ್ರಿ. ಇಣಚಿ ಎಲ್ಲ ತಿಂದ ಬಿಟ್ಟಾವ. ಮೊನ್ನೆ ಪಾಪ ಕಬ್ಬಿನ ಹುಡುಗರು ಗಾಡಿ ಟೇಲರ್ ಈ ಕಡೆ ತರಿಬಿ ಅವ್ರು ಹರ್ಕೊಳಕ್ ಹರ್ಕೊಳಕ್ ಟ್ರೈ ಮಾಡಿದ್ರಂತ. ನೋಡ್ರಿ ಯಾನ ಮನೆ ತಿನ್ನೋದು ಇಣಚಿ. ಇವು ಕಿಂಚಿಗೆ ಏನು ಮಾಡ್ಬೇಕು ಹೇಳ್ರಿ, ಪಾಪ ಹೋಗ್ಲಿ ಅಂತ ಸುಮ್ಮನೆ ಬಿಡ್ತೇವೆ ನಾವು. ಈಗ ಇಷ್ಟು ಸೀತಾಫಲ ಹಣ್ಣಿನ ಸೀಸನ್ ಇದ್ದಾಗ ಸೀತಾಫಲ ಹಣ್ಣು ತಿಂತಾವ. ನಾವು ಸೀತಾಫಲ ಹಣ್ಣು ತಿನ್ನಂಗಿಲ್ಲ, ಭಾಳ ರೇರ್ ತಿನ್ನೋದು. ಪ್ಯಾರ್ಲಕಾಯಿ ಸೀಸನ್ದಾಗ ಪ್ಯಾರ್ಲಕಾಯಿ ತಿಂತಾವು. ಮತ್ತು ಇಷ್ಟು ದಿನ ಪ್ಯಾಷನ್ ಫ್ರೂಟ್ ಇದ್ದು, ಪ್ಯಾಷನ್ ಫ್ರೂಟ್ ಮೊದಲು ಒಂದು ಎರಡು ವರ್ಷ ಪ್ಯಾಷನ್ ಫ್ರೂಟ್ ಮಗುನು ನೋಡೇನೇ ಇಲ್ಲ. ಈಗಂದ್ರೆ ಸಿಕ್ಕಾಪಟ್ಟೆ ಇಂಚಾಗ್ಯಾವ, ಒಂದು ಹದಿನೈದು ಇಪ್ಪತ್ತು ಇಂಚ್ ಇರ್ಬೋದು. ಮರಿ ಹಾಕಿ ಮರಿ ಹಾಕಿ ಅವು ಅಷ್ಟು ಒಂದು ತಮ್ಮದೊಂದು ಫ್ಯಾಮ್ಲಿನ ಮಾಡ್ಕೊಂಡ್ಬಿಟ್ಟೈತಿ. ಇಲ್ಲೆಲ್ಲ ಗೂಡು ಹಾಕಿ ಇಲ್ಲೆಲ್ಲ ಗೂಡು ಹಾಕಿರ್ತಾವು. ಅವು ಹಿಂಗೆ ಹುಲ್ಲು ಒಯ್ದು ನೋಡ್ಬೇಕು ಇದನ್ನು, ಓದ್ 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 ಓದು ಗೂಡು ಮಾಡಿ ಮರಿ ಹಾಕಿ ಮರಿ ಮಾಡ್ಕೋತಾವ. ಈಗ ನೋಡ್ರಿ, ನೀನು ಹರ್ಕೋಬೇಕಂತ ಅನ್ಕೊಂಡೆ ಅದನ್ನು, ಅವು ತಿಂದಾವ. ಈ ಕಡೆಯಿಂದ ತಿನ್ಬೇಕಾ ತಿನ್ಬಾರ್ದ ಗೊತ್ತಿಲ್ಲ. ಇಣಿಚ್ ತಿಂದಿದ್ದು, ಗಿಳಿ ತಿಂದಿದ್ದು, ನಾವೆಲ್ಲ ತಿಂದಿದ್ವಿ ಸಣ್ಣರಿದ್ದಾಗ ಭಾಳ ರುಚಿ ಇರ್ತಾವು ಅಂತೇಳಿ. ಹ್ಞೂ ಮಾವಿನಕಾಯಿ ನಮ್ಮ ಗಿಡದಾಗಿಂದ ಈಗ ನೋಡೋಕೆ ಎಷ್ಟು ಚಂದ ಐತಿ. ಬರ್ರಿ, ಯಾರಿಗೆಲ್ಲ ಮಾವಿನಕಾಯಿ ಬೇಕು ಬರ್ರಿ. ಈ ಕಾಡು ನೋಡಿದ್ರ ಬೇಡ, ನಿನ್ನ ಮಾವಿನಕಾಯಿ ನಿಮ್ಮ ಮಾವಿನಕಾಯಿ ನೀವ ತಿನ್ರಿ ರುಕ್ಮಿಣಿ ಅಂತೀರಿ ನೀವು. ಎರಡಂದ್ರೆ ಎರಡು ಆಗಿದ್ದವು ಫಸ್ಟ್, ಎರಡೂ ಇಂಚಿ ತಿಂದು ಫಸ್ಟ್ ಅಕ್ಕವು. ಪ್ರತಿ ವರ್ಷನೂ ಫಸ್ಟ್ ಅಕ್ಕವು. ಹೊಳ್ಳಿ ಉಳ್ಕಿದ್ದು ಸಣ್ಣ ಸಣ್ಣ ಕಾಯಿ ಆಗ್ಯಾವ. ಇದು ಮಾಡತಿ ಹಾಕಾಕತ್ತೈತಲ್ಲ, ಹಂಗಾಗಿ ಮಾಡ್ ಹಾಕೋದಕ್ಕೆಲ್ಲ ಉದುರು ಉದುರು ಹೊಂಟ್ಬಿಟ್ಟಾವ. ಅವಲ್ಲೇ ಕರ್ರಗ್ ಕರ್ರಗ ಹಾಕತ್ತವ. ಮಲ್ಗಿ ನೋಡ್ರಿ, ಕಾಕಡ ಮಲ್ಗಿ. ದಿನಾ ಪೂಜೆಕಂದ್ರೂ ನನಗೆ ಹೂವಿನ ಚಿಂತೆ ಇಲ್ಲ. ನಮ್ಮ ಯಜಮಾನ್ರು ನೀರು ಹಾಸಾಕತ್ತಾರ. ನೋಡೋಣ್ರಿ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಓಕೆ ಅಂತೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಈಚೆ ಕಡೆ ಮನ್ಯಾಗ ಸ್ವಲ್ಪ ಅದು ಇದು ಹಂಗೆ ಇಟ್ಬಿಟ್ಟಿದ್ನಿ ನಾನು, ಭಾಳ ಬ್ಯುಸಿ ಇರೋದ್ರಿಂದಾಗೆ. ಅಯ್ಯೋ ಮೊಗ್ಗೆ ಹೇಳ್ದೆ ಒಂದು ಮೊಗ್ಗು. ಒಂದು ಹೊಸ ಪ್ಯಾಂಟು ಇಲ್ಲಿ ಕಡ್ದು ಬಿಟ್ಟೈತಿ, ಇದ್ರ ಕೂಡ ಹಾಕೋತಿದ್ನಿಲ್ಲ, ಸಿಕ್ಕಾಪಟ್ಟೆ ಫೀಲ್ ಆಗತ್ ಬಿಟ್ಟೈತಿ.
ಈಗ ಸದ್ಯಕ್ಕೆ ಮತ್ತೆ ಟಾಪ್ಸ್ ತರಿಸ್ಬೇಕು ಒಂದಿಷ್ಟ. ನಮ್ಗೆ ಏನಕ್ಕೈತೆ ಅಂದ್ರೆ ಇಲ್ಲಿ ಲೋಕಲ್ ಶಾಪಲ್ಲಿ ರೇಟ್ ಜಾಸ್ತಿ ಆಗ್ಬಿಡ್ತೈತಿ. ಇದ್ದೆ ನಾನು ಈಗ ಮತ್ತೆ ತರಿಸ್ಬೇಕು. ನಮ್ಮ ದೇವಿಗೆ ಆಕೆಗೊಂದು ನಾಲ್ಕು, ನನಗೊಂದು ನಾಲ್ಕು ತರಿಸಿದ್ವಿ ಅಂದ್ರೆ ಟೆನ್ಷನ್ ಇರಂಗಿಲ್ಲ. ಹ್ಞೂ ಸದ್ಯಕ್ಕೆ ಇಷ್ಟಕ್ಕೊಂದು ಹೂ ಹರ್ಕೊಂಡು ಸಾಕಿಷ್ಟ, ಮತ್ತು ನಾಳೆಗೆ ಬೇಕಲ್ಲ ಹಾಗಾಗಿ. ಏನು ಮಾಡಕತ್ತ ನೋಡ್ರಿ, ನಮಗೆ ಕೋಳಿ ಭಾಳ ಇಲ್ಲ, ಹನ್ನೆರಡು ಕೋಳಿ ಎಷ್ಟು ಅದಾವೆ. ಇನ್ನು ಮರಿ ತೆಗಿಸ್ಬೇಕಂತಂದ್ರೆ ಇವು ಬರೀ ಮಗನೂ ಏನು ಬೆಳೆ ಹಾಕಿದ್ದು ಬಿಡಂಗೇನೆ ಇಲ್ಲ, ಎಲ್ಲ ನುಂಗಿ ಬಾಯಾಗ ಹಾಕೊಂಡ್ಬಿಡ್ತಾವೆ, ಹೊಟ್ಟೆಗೆ ಹಾಕೊಂಡ್ಬಿಡ್ತಾವೆ. ಬಿಳಿ ಹೂವಿನ ಕೂಡ ಕೆಂಪು ಹೂವು ಇದ್ರೆ ಚಂದ ನೋಡ್ರಿ. ಇನ್ನು ಜಗ್ಗಿ ಅಳ್ತಾವ ಇವು. ಇನ್ನು ಜಗ್ಗಿ ಅಂದ್ರೆ ಭಾಳಷ್ಟು ಭಾಳಷ್ಟು ಅಳ್ತಾವ. ಕಾಕಡ ಇದು ಆಬೋಲಿ, ನಾವು ಆಬೋಲಿ ಅಂತೀವಿ, ನೀವು ಕನಕಾಂಬರ ಅಂತೀರಲ್ಲ. ಇದು ಪ್ಯಾಷನ್ ಫ್ರೂಟ್ ನೋಡ್ರಿ. ಇದು ಬಳ್ಳಿ ಇಲ್ಲಿಂದ ಅಲ್ಲಿಂದ ಒಂದು ಹುಳ ಕಡದು ಇದು ಆತ ಹಿಂಗೆ ಹಿಂಗೋಗಿ ಹಿಂಗೋಗಿ ಹಿಂಗೆ ಆರಿ ಗಿಡದಾಗೆಲ್ಲ ಹಬ್ಬಿಟ್ಟೈತಿ. ಮನೆ ಮುಂದೆ ಆರಿ ಗಿಡ ಇರ್ಬೇಕಂತ ಇದು ಆರಿ ಗಿಡ, ಆರಿ ಗಿಡ. ನಮ್ಮ ಯಜಮಾನ್ರು ಅಲ್ಲಿದಾರು. ಬಟ್ಲು ಒಂದೆರಡು ಹರ್ಕೋತೀನಿ, ಸಾಕಿಷ್ಟ. ಏನು ಮಾಡೋದಂದ್ರೆ ಈಗ ನೀರಾಗ ಹಾಕೋದು ನೋಡ್ರಿ. ಎಷ್ಟು ಹೂವು, ವಾವ್. ಹೂ ಭಾಳ ಅದು, ಹೂ ಭಾಳ ಅದು. ಅಂದ್ರೆ ಫೋಟೋಗಳಲ್ಲ, ಫೋಟೋಗಳಿಗೆ ಎಷ್ಟು ಇಡ್ಸಾಕ ಇದು ಆಗಂಗಿಲ್ಲ ಇವ. ಲೈಟೆಲ್ಲ ಹರ್ಸಿರ್ತೀವಿ, ಸದ್ಯಕ್ಕೆ ಬ್ಲರ್ ಆಗಿ ಬರತೈತಿ. ಹ್ಞೂ ಅರ್ಧ ಹೂ ತೆಗೆದಿಡೋದಾದ್ರೆ ತೆಗೆದಿಡ್ತೇನೆ. ಜಳಕ ಪೂಜೆ ಎಲ್ಲ ಮುಗೀತ.
ನಾನು ದಿನ ದಿನ ಮಜ್ಜಿಗೆ ಕಡಂಗಿಲ್ಲ. ಈಗ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಹಾಲು ನಮ್ಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡಿರ್ತೀವಲ್ಲ. ನಮ್ಮ ಮನೆಯವರು ಮೊಸರು ಮಜ್ಜಿಗೆ ತಿನ್ಬೇಕಾ ಹಾಲು ತಿ ಎಲ್ಲ ಇಲ್ದಾಗ ಎಲ್ಲ ತಿನ್ಬೇಕಂತ ಅನ್ಸ್ತತಿ, ಇದ್ದಾಗ ಏನು ತಿನ್ಬೇಕಂತ ಅನ್ಸಂಗಿಲ್ಲ. ಅವರು ತಿನ್ನಂಗಿಲ್ಲ, ನಾನು ಉಣ್ಣಂಗಿಲ್ಲ. ಅವ್ರು ಯಾವಾಗ್ಲಾರ ಒಂದಿಟ್ಟು ಹಾಲತ್ತಿ ಉಣ್ತಾರ. ನನ್ ಮೊಸರು ತಿನ್ನಂಗಿಲ್ಲ, ಮಜ್ಜಿಗೆ ತಿನ್ನಂಗಿಲ್ಲ. ನನ್ನ ಫ್ರೆಂಡ್ ಅಂತೂ ಬೈತಿರ್ತಾಳ, ನೀನ್ ಮೊಸರು ತಿನ್ನು ಸೊ ಅಂದ್ರೆ ಸರಿಯಾಗಿ ಊಟ ಮಾಡಂಗಿಲ್ಲಲ್ಲ. ಹಂಗಾಗಿ ನನ್ ಸ್ವಲ್ಪ ಏನಂತಂದ್ರ ಈಗ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರ್ತೀವಲ್ಲ, ಎಲ್ಲರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡುವ ಸ ಚಲೋ ಅಂತಂಗೆ ಊಟ ಮಾಡ್ರಿ, ಹಾಲು ಮೊಸರು ಮಜ್ಜಿಗೆ ಅಂತ ಎಲ್ಲ ತಿನ್ರಿ. ನಾನು ತಿನ್ನಂಗಿಲ್ಲ, ನಿಮ್ಗೆ ಹೇಳಾಕತ್ತೀನಿ. ಹ್ಮ್ ಏನಂತ ಅಂದ್ರೆ ಒಂದು ದೇವಸ್ಥಾನ ಅಂತಂದಿಂದ ಒಂದು ಗರ್ಭಗುಡಿ, ಒಂದು ಗರ್ಭಗುಡಿ ಅಂತಂದಿಂದ ಒಂದು ದೇವಸ್ಥಾನ ಕಟ್ತಾರಂತಂದ್ರ ಗರ್ಭಗುಡಿ ಎಷ್ಟು ಮುಖ್ಯ ಆಕೈತಲ್ಲ, ಎಷ್ಟು ಚಂದ ಅಲಂಕಾರ ಮಾಡಿರ್ತಾರೆ, ಎಷ್ಟು ಚಂದ ಇರ್ತೆ ಆ ಇರ್ತೈತಿ. ಹ್ಮ್ ಏನೋ ಎಕ್ಸ್ಪ್ಲೇನ್ ಮಾಡ್ತಾರ, ಸಿಕ್ಕಾಪಟ್ಟೆ ಮಸ್ತ್ ಎಕ್ಸ್ಪ್ಲೈನ್ ಮಾಡ್ತಾರ. ಗರ್ಭಕೋಶ ಅನ್ನೋದನ್ನ ಒಂದು ಗರ್ಭಗುಡಿ. ಈಗ ಹಂಗ ಎಲ್ಲೋ ಒಂದು ಫಾಳ್ ಬಿದ್ದ ಇದ್ರೊಳಗನ ಹೋಗಿ ನಾವು ದೇವರ ಮೂರ್ತಿನ ಸ್ಥಾಪನೆ ಮಾಡಕ್ ಆಕೈತ್ನ ಆಗಂಗಿಲ್ಲ. ಹಂಗ ಗರ್ಭಕೋಶ ಅನ್ನೋದನ್ನು ಸಹಿತ ನಾವು ಎಷ್ಟು ಆರೋಗ್ಯವಾಗಿ ತಿಂದು ಉಂಡು ಚಲೋ ಇರ್ತೇವಿ, ಅವಾಗ ನಮ್ಗೆ ಅಲ್ಲೇ ಒಂದ್ ಆ ಗರ್ಭಗುಡಿಯೊಳಗ ಒಂದ್ ಮುದ್ದಾದ ಆರೋಗ್ಯವಂತ ಮಗು ಬೀಳಕ್ ಸಾಧ್ಯ ಅಂತೇಳಿ ಏನೋ ಮಸ್ತ್ ಎಕ್ಸ್ಪ್ಲೈನ್ ಮಾಡ್ತಾಳ. ನನ್ಗೆ ನೆನಪು ನೆನಪು ಉಳಿಯಂಗಿಲ್ಲ. ಅದಕ್ಕ ಹ್ಮ್ ನೀವು ತಿನ್ರಿ, ನಾನು ತಿನ್ನಕ್ ಟ್ರೈ ಮಾಡ್ತೀನಿ, ಬಟ್ ತಿನ್ನಂಗೇನೆ ಇಲ್ಲ ಹೇಳ್ತೀನಿ. ಬೈತಾಳ, ಸಿಕ್ಕಾಪಟ್ಟೆ ಬೈತಾಳ ನನ್ನ ಫ್ರೆಂಡ್. ನೀನು ಮೊದಲು ಸರಿಯಾಗಿ ಊಟ ಮಾಡಂಗಿಲ್ಲ, ನಿನ್ನ ಹೆಲ್ತ್ ಕಡೆ ನಿನ್ ಗಮನ ಕೊಡಂಗಿಲ್ಲ, ಹಂಗ ಮಗು ಇದಾಗಂತಂದ್ರ ಹೆಂಗ ಆಗ್ಬೇಕಾ ಅಂದ್ರ ಒಳ್ಳೆ ರೀತಿಯಿಂದ ಹೇಳೋದು, ನನ್ನ ಒಳ್ಳೇದಕ್ಕೆಲ್ಲ ಹೇಳೋದು. ಹ್ಮ್ ಬಟ್ ಮಾಡ್ತಿರ್ತೇನೆ ಆರೋಗ್ಯವಾಗಿ, ಅದೇನು ಇಲ್ಲ ಅಂತಲ್ಲ. ಆದ್ರೆ ಕೆಲವೊಂದು ವಿಟಮಿನ್ ಕ್ಯಾಲ್ಸಿಯಂ ಅದು ಹೇಗೆ ಸಿಗುವಂಥದ್ದು ಸಿಗ್ಬೇಕಲ್ಲ. ಕೆಲವೊಂದು ಫುಡ್ನ ತಿನ್ನೋದು ಏನ್ ಮಾಡ್ತೀವಿ, ಬರೀ ಖಾರ ಎಣ್ಣೆ ರೊಟ್ಟಿ, ಈ ಖಡಕ್ ರೊಟ್ಟಿ ಇದನ್ ತಿಂದ್ರ ಎಲ್ಲಾದ್ರೂ ಸಿಗುವಂಥ ವಿಟಮಿನ್ ಕ್ಯಾಲ್ಸಿಯಂ ಎಲ್ಲ ಸಿಗ್ತತ್ನ ಅಂತ ಹೇಳಂತ ಅದು ಕರೇನ. ಸೌತೆಕಾಯಿ ತಿನ್ನು, ಅದ್ರ ಮೊಸರು ಸ್ವಲ್ಪ ಉಪ್ಪು ಹಾಕೊಂಡು ತಿನ್ ಮಧ್ಯಾಹ್ನ, ಹಿಂಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿರ್ತಾ. ಮನ್ಯಾಗ ಎಲ್ಲ ಇರ್ತೈತಿ, ದುಡ್ಡು ಕೊಡ್ರಿ ತರಂಗಿಲ್ಲ ಅವ, ಆದ್ರೂ ತಿನ್ನಕ ಆಗಂಗಿಲ್ಲ ನೋಡ್ರಿ. ನಂಗ್ ಮೇನ್ ಏನಂತಂದ್ರ ನಮ್ಮ ಮನೆಯವ್ರು ಏನು ತಿನ್ನಂಗಿಲ್ಲ ತರಕಾರಿ, ಅದ ದೊಡ್ಡ ಸಮಸ್ಯೆ ನನಗೆ. ಅವ್ರು ತಿಂದ್ರೆ ತರ್ಸಿರ್ತೇನಲ್ಲ, ಈಗ ಒಟ್ಟಿಗೆ ಇಬ್ರು ಕೂಡ ತಿಂದ್ರ ಅದೇನು ಅನ್ಸ್ ತಿನ್ಬೇಕಂತ ಅನಸ್ತೈತಿ. ಅದ್ನ ಒಬ್ಬೊಬ್ರೇ ತಿನ್ನೋದಂತಂದ್ರ ಬೆಣ್ಣೆ ನೋಡ್ರಿ ಒಂದಿಷ್ಟು ಹಾಕೊಂಬಂದೆ ಕಾಣಿಸ್ತೈತಿಲ್ಲ ಬೆಣ್ಣೆ ಇದಿಷ್ಟು. ಚಳಿಗಾಲಕ್ಕ ಲಘುನ ಬೆಣ್ಣಿನ ಬರಂಗಿಲ್ಲ. ಬಟ್ ನಂಗೆ ಒಬ್ರು ಸಿಸ್ಟರ್ ನಂಗೆ ಟಿಪ್ಸ್ ಹೇಳಿದ್ರ, ಯೂಟ್ಯೂಬಿಂದ ಸಾಕಷ್ಟು ಒಳ್ಳೆದನ್ನ ಕಲ್ಕೊಂಡೇನಪ್ಪ ನಾನು. ನಾನು ಸರಿಯಾಗಿ ಊಟ ಮಾಡಲಿಲ್ಲ ಅಂದ್ರೆ ಏನಕ್ಕೆ ಅದು ಎಕ್ಟೋಪಿಕ್ ಸರ್ಜರಿ ಆಗಿದ್ದ ಒಳಗೆ ಇಲ್ಲಿಲ್ಲ, ಇಲ್ಲೇ ಮತ್ತು ಇಲ್ಲೇನು ಆಗಂಗಿಲ್ಲ ನಮ್ಗೆ, ಜಾಸ್ತಿ ಇಲ್ಲಿ ಪೇನ್ ಆಕೈತಿ. ಅದು ಒಂದು ಸೈಡ್ ಇದು ಹೊಸ್ದಾಗಿ ನೋಡೋರ್ಗು ನಂದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿತ್ತು, ಒಂದು ಸೈಡ್ ಟ್ಯೂಬ್ ತೆಗ್ದಾರ ನಂದು, ಇನ್ನೊಂದು ಸೈಡ್ ಅಷ್ಟೇ ಇರೋದು. ಏನೇನ ಇದಾಗಲಿಲ್ಲ ಅಂತಂದ್ರೆ ಪೇನ ಪೇನ್ ಆಕೈತಿ. ಬಟ್ ಎಲ್ಲರಿಗೂ ಆ ಥರ ಆಕೈತಿಲ್ಲ ಗೊತ್ತಿಲ್ಲ, ನನಗೆ ಆ ಥರ ಪೇನ್ ಆಕೈತಿ.
ಸಿಗುವಂಥ ವಿಟಮಿನ್ ಕ್ಯಾಲ್ಸಿಯಂ ಸಿಗದೆ ಇದ್ದಾಗ ಒಂಥರ ಪ್ರಾಬ್ಲಮ್ ಏನಾದರೂ ಆಗ್ಬೋದು. ಸದ್ಯಕ್ಕೆ ಇಷ್ಟನ್ನು ಖಾಲಿ ಮಾಡ್ಕೊಂಡು ಬಾಂಡೆ ತಿಕ್ಕಿಲ್ಲ ಇನ್ನು. ನಾಷ್ಟ ಮಾಡ್ತೇನೆ ಈಗ, ಅವಲಕ್ಕಿ ಮಾಡಿಬಿಡ್ತೇನೆ. ನಮ್ಮ ಯಜಮಾನ್ರು ನಂದು ಮಧ್ಯಾಹ್ನ ಗ್ಯಾರಂಟಿ ಇಲ್ಲ ಅಂತಂದ್ರೆ ಹಂಗಾಗಿ ಅವಲಕ್ಕಿ ಮಾಡಿ ಅವಲಕ್ಕಿ ತಿಂದ ಹೆಸರು ಕಾಳು ಕುದಿಸಿಟ್ಟೇನೆ. ಮೆಂತ್ಯ ಪಲ್ಯ ಬಿಸಿ ರೊಟ್ಟಿ ಮಾಡಿದ್ರಾತಂತ ಹೇಳಿ ಸಂಜೆಕನ ಬಿಸಿ ರೊಟ್ಟಿ ಮೆಂತ್ಯ ಪಲ್ಯ ಮಾಡ್ತೀನಿ. ಅರ್ಧ ಬೆನ್ನು ಕೈಗೆ ಮೆತ್ಕೊಂತಿದ, ಚಳಿಗಾಲಲ್ಲ ಕೈ ಇದಾಗಿರ್ತಾವ. ಏನ್ ಮಾಡಾಕತ್ತೀರಿ ಯಜಮಾನ್ರೇ?
ನೀರ್ ತೊಗೊಂಬ ಸರ್. ಹಾಗೆ
ಗೌರಿ ಮೆಣಸಿನ ಗಿಡಕ್ಕ
ತೊಗೊಂಬಂದಿಲ್ಲಿ ಕಟ್ಟಿ ಬಿಡೋದನ್ನ ಹಿಡ್ಕೊಂಬ. ನೀರ್ ತೊಂಬ ಏನಂತ.
ಏನ್ ನೋಡ, ನಮ್ಮ ಮನೆಯವ್ರಿಗೆ ಏನೋ ಕೊಡಾಕತ್ತೇನಿ.
ನೀರ್ ತೊಗೊಂಬ ಹಾಕ್ಲಾರ. ಅದೇ ಇಲ್ಲಿ ಬಡದ್ ಬಿಡ್ ಚಡಿ.
ಹಾ ಕೋಳಿ ಹೊಡಿಯೋನು ಚೂ ಬೆಳ್ಳಕ್ಕಿ ಹೆಂಗಾದ ಹೊಡ್ಕೊಂಬರ್ಲಿ?
ನಾನು ಹೋಗ್ ಹೋಗ್ ಹೋತ. ಅಲ್ಲಿ ಹಿಡ್ಕೊಂಬ ಆ ಕಡೆ ಬಾ ಮಾನಿಗರ ನೀರು.
ಏ ಒಂದೆರಡು ಕಡೆ ಕೊತ್ತಂಬರಿ ಕಿತ್ಕೊಡ, ಕೊತ್ತಂಬರಿ ಬಂದಿದ್ದೆ.
ಅದನ್ನ ತೊಗೊಂಬರೋಗ ಈ ಕಡೆ.
ಹ್ಞೂ ಕಿತ್ಕೊಡ, ಅಲ್ಲಿ ಇದ್ರಾಗ ಹೋಗಿತ ಹೋಗ್ಲಿ.
ಹ್ಮ್ ಜಗತ್ತಿನ ಮಾಡಿ ಇದ್ದ ಬರೋದಿಲ್ಲ ನೋಡಿ.
ಹ್ಞೂ ಸಾಕು, ಎರಡ ಕಡ್ಡಿ ಕಿತ್ಕೊಡ, ತೊಳೆದು ಕೊಡು ಹಂಗ. ಗೌರಿ
ತಂದಿಲ್ಲಿ ಚಡಿ ಬಡ್ದು ಕಟ್ಟಿ.
ನೀನ ಗೌರಿ ನೀನನಾ ನೀನ ನೀನ ಅವ್ವ ಗೌರಕ್ಕ ನೀರಿಗೆ ಬಂದಿ ನೀನ? ಹೌದ, ನಮ್ಗೆ ಗೊತ್ತಾಗಿಲ್ಲ ನಿಂಗೆ ನೀರಡಕ್ಕೆ ಆಗೈತೆ ಅಂತ ಹೇಳಿ. ಶಾನ್ಯಾಕಾಗಿವ ಬಲೆ ಕುಡಿತೀನಿ ನಿನ್ನಸ. ಹ್ಞೂ ನೀರು ಕುಡಿಯಕ ನೀರು ಕುಡಿಯಕ ಬಂದದ.
ನೀರು ಕುಡ್ದಂಗ ಬಿಟ್ರೆ ನೀರು ಇಲ್ಲಿ ಕೊಬ್ಬಿ ಬರೋದು ಬಿಟ್ರೆ ಅಲ್ಲಿ ಓಡಿ ಹೋಗೋದು. ಆ ಬ್ಯಾರಲ್ ಮೇಲೆ ಒಂದು ತೆರಿಗೆರ ಗಿಂಡಿಯಾರ ಇಡೋದು ನೀರು ಬಿಡ.
ಏನಿಲ್ಲ ಇಲ್ಲ ಅಲ್ಲಿ. ಇದು ಬಾಳಿ ಕಡಿತೀನ ಗಿಡ ಸೀಟು ಬಂದೈತ್ ಬಿಡು ನನ್ನ ಗಂಡಗೀಗ ಮಾತಾಡ್ಸಂಗಿಲ್ಲ. ಹಾ ಹಾ ನೆಲ್ಲಿಕಾಯಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಬಂದಾರ ನಮ್ಮ ಮನೆಯವ್ರ. ಇಲ್ಲಿ ಕಬ್ಬಿನ ಮರಿ ಹೊಡೆದೈತಲ್ಲ ಅಲ್ಲಿ ಕಟ್ತಾರ ಅದನ್ನ. ಬರ್ರಿ ನೀವು ಹಂಗ ಒಳಗೆ ಹೋಗೋಣಂತ.
ನಾನು ಅವಲಕ್ಕಿ ಮಾಡ್ಬೇಕಂತಂದೆ, ಅವಲಕ್ಕಿನೇ ಇಲ್ಲ ಮನ್ಯಾಗ, ಖಾಲಿ ಆಗ್ಯಾವ. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ನಾನು ಅವಲಕ್ಕಿ ಮಾಡ್ತೇನೆ ಅಂತ ಅನ್ಕೊಂಡಾರ. ಗೊಂಜಾಳ ಉಪ್ಪಿಟ್ಟು ಮಾಡಾಕತ್ತೀನಿ ನಾನು. ಗೋಧಿ ಉಪ್ಪಿಟ್ಟು ತಿಂದು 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 ಬ್ಯಾಸ್ರಾಗೈತಿ. ಈ ಜೋಳದ ಹಿಟ್ಟಿನ ದೋಸೆ ಐತಿ ಮಾಡಿದ್ರೆ ಯಪ್ಪ ನಮ್ಮ ಮನೆಯವ್ರು ಏನು ತಿನ್ನಕ್ಕೆ ನಾ ಇಷ್ಟಪಡಂಗಿಲ್ಲ. ಏನು ಮಾಡಲಿ ಹೇಳ್ರಿ? ತಿಂತಾರೆ ಅವ್ರು ಇವತ್ತು ಇಷ್ಟಪಟ್ಕೊಂಡು ತಿಂತಾರೆ. ರುಕ್ಮಿಣಿನ ಹೊಗಳತ್ತಾರ, ಮಸ್ತ್ ಆಗೈತಿ ಮಸ್ತ್ ಆಗೈತಿ ಉಪ್ಪಿಟ್ಟು ಅಂತ ಹೇಳಿ. ನಾನು ಒಣ ಮೆಣಸಿನ್ಕಾಯಿ ಹಾಕೀನಿ ಇವತ್ತು, ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ.
ನಾನು ಬಿಟ್ಟು ನಾಷ್ಟ ಮಾಡಾಕತ್ತಾರ ನೋಡ್ರಿ ಇವ್ರು. ನಾನು ನೀರ್ ಹಾಸಿನಿ.
ಏನ್ ಮಾಡಿದೆ ಗಾಳಿ ಭಾಳ ಐತಿಲ್ಲ ಇವತ್ತ. ಗೊಂಜಾ ಉಪ್ಪಿಟ್ಟು, ಉಪ್ಪಿನಕಾಯಿ.
ಗೊಂಜಾಳ ಉಪ್ಪಿಟ್ಟು ಮಾಡ್ಕೊಂಡಾರ ಇಬ್ರು. ಕೊಂತೆವುಗಳು ಅಲ್ಲಿ ಒಬ್ಬಾಕಿ ಇಲ್ಲಿ ಒಬ್ಬಾಕಿ ಕುತ್ಕೊಂಡ್ ತಿನ್ನಾಕತ್ತಾರ. ನಾ ಇಷ್ಟೋ ಮಟ ನೀರ್ ಹಾಸಿನಿ ನಸಕ್ನಾಗ ಐದು ಗಂಟೆಗೆ ಎದ್ದ. ಇನ್ನೂ ಆದ್ರೂ ಒಂದ್ ಕಪ್ ಚಾ ಸದ ಮಾಡಿ ಕೊಟ್ಟಿಲ್ರಿ.
ನಾ ಇವತ್ತು ಎಬ್ಸೆ ಇಲ್ಲ ದಡಪ್ಪ.
ತಾವಾರ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ನಾಕತ್ತಾರ. ಇನ್ನ ಹಿಂಗೈತ್ ನೋಡ್ರಿ, ನಾ ಇನ್ನ ಜಳಕಿಲ್ಲ, ಈಗ ನೀರ್ ಕಾಸಿನಿ.
ಸಿಟ್ ಸಿಟ್ಟಿಗೆದ್ದ ಸುಮ್ ತಾನ ತಗದ ಮಾಡ್ಯಾನ.
ಇನ್ನು ಜಳಕ ಮಾಡಿ ಏನಾರ ನನಗೆ ಇಟ್ರ ತಿನ್ನೋದು. ಮತ್ತು ತಾವ ಇಬ್ರ ಬಕ್ಕಸ್ ಬಂದಿದ್ರ ಏನಿಲ್ಲ. ಮತ್ತೇನ್ ಮಾಡೋದು, ಸುಮ್ಮ ಹೋಗುದ್ರ. ಮತ್ತೆ ಕೆಲಸ ಅದಾವು. ಕಬ್ಬು ಕಡಿದಂತ್ರು ಆತ್ ನಮ್ಮದೀಗ. ಕಬ್ಬಿಂದೆಲ್ಲ ಜಟ್ ಕಡಿತ್ ನೋಡ್ರಿ ಈಗ. ಇನ್ನು ಏನಿದ್ರು ಮತ್ತೆ ಅಲ್ಲಿ ತಳಗಿನ ಕಬ್ಬಿಂದು ಇನ್ನು ಹೊಸ ಗಳೆ ಪಳೆ ಇನ್ನು ಮತ್ತೆ ಚಾಲು ಬಾಳೆ. ಏನ್ರಿ ರೈತರ ಬಾಳೆ ಏನು ಮಾಡ್ತೀರಿ? ಅದ್ರಾಗ ರೈತರ ಬಾಳೆದಾಗ ನನ್ನ ಬಾಳೆ ನನ್ನ ಗೋಳು ಅಂತ ತೀರಾ ದೊಡ್ಡದೈತ್ರಿ. ಗುದ್ದಾಡ್ದ ಗುದ್ದಾಡ್ದಾಗೈತೆ ನೋಡ್ರಿ ಇನ್ನು. ಇವ್ರು ಆರಾಮ್ ಎಂಟು ಗಂಟೆಗೆ ನಾಷ್ಟ ಮಾಡ್ತಾರ. ಇನ್ನು ಇಬ್ರು ಕೂಡ ಕಾಟಾಕ್ ವಜ್ಜೆ ಆಗಿಬಿಡ್ತಾರೆ ಇವ್ರು. ಉಳ್ಯಾಡ್ತಾರ ಇಬ್ರು. ಮುಗಿತ್ ಮಧ್ಯಾಹ್ನ ಹೇಳ್ತಾರ, ಮತ್ತೆ ಏನಾರ ಮಾಡ್ಕೊಂಡ್ ತಿಂತಾರ. ಮತ್ತೆ ನಡಿ ಮುಂಜಾನೆ ಎಂಟು ಗಂಟೆಗೆ ಹೇಳ್ತಾರ ರೀ ಇವ್ರು. ನಾ ಐದು ಗಂಟೆಗೆ ಹೇಳ್ಬೇಕು, ಗೌರಿ ಹಾಲು ಹಿಂಡ್ಬೇಕು, ಮೇಯಿಸ್ಬೇಕು. ಬ್ಯಾಡ ಬಿಡ್ರಿ, ನಿಮ್ಮ ಮುಂದಾರ ಹೇಳಿದ್ರಿ ನೀವಾರ ಏನು ಮಾಡಕ್ಕೆ ಬರ್ತದ ಪಾಪ.
ಬಾಪ ಬಿಡಿಸ್ಬಾ ಮತ್ತ. ಎಲ್ಲಿ ನಮ್ ಜೇ
ಜಿಲೇಬಿ ತಿನ್ಬಾ.
ಜೇನು ಬಿಡ್ಸಕ್ ಹೋಗಿದ್ದವ, ಓಡಿ ಬಂದ್ ನೋಡ್ರಿ.
ಹ್ಞೂ,
ಹ್ಮ್
ಐವತ್ತೇನ ಐವತ್ತಿನ ಕಡಿಮೆ.
ಅದ ಕಡಿಮೆ ಆಗೈತಿ.
ಇಪ್ಪತ್ತು ಟನ್ ಅಂದ್ರೆ ಐವತ್ತು ಸಾವಿರ ಆತು. ಐವತ್ತು ಸಾವಿರ ಭಾಳ ಆತ, ನಾಲ್ಕು ಲಕ್ಷ ಭಾಳ ಆತ, ನಾಲ್ಕು ಐದು ಲಕ್ಷ ಭಾಳ ಆತ.
ಐದು ಲಕ್ಷ.
ಹಾಂ, ಅದಕ್ಕೆ ಕಲ್ತ ಶಾನೆ ಆಗಪ್ಪ ಸಾಲಿ ಕಲಿ. ನೀ ಸಾಲಿ ಕಲ್ತ್ ನೌಕರಿ ತಗೊಂಡ ನೀ ನೌಕರಿ ಸಿಗ್ಲಿಕ್ಕೂ ಯಾವ್ದಾರ ಕಂಪ್ನ್ಯಾಗ ಎಲ್ಲಾರ ಕೆಲಸ ಮಾಡ್ಬೋದು. ತಿಂಗಳ ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಈಗ ಕುಂತ ಪಗಾರ ತಗೋತಾರೆ. ಕಲೀಲಿಕ್ಕೆ ಹೆಂಗೆ ಪೆನ್ ತಂದು ಬರ್ಯಾಕ ಬರ್ತೈತೆ ಹೇಳು? ಈಗ ನಾವು ಮಾಡ್ತೀವಿ ಅಂದ್ರೆ ಕೊಡ್ತಾರನ?
ಕಟ್ಟಿಲ್ಲ.
ನಾವು ಹೋಗಿ ಮಾಡ್ತೀವಿ ಅಂದ್ರೆ ಕೊಡ್ತಾರ?
ಇಲ್ಲ.
ಮತ್ತೆ ಈಗ ಅವ ಹೋಗ್ಯಾನ ನೋಡಿ ಕಬ್ಬು ಕಡ್ಯಾಕ ಹಂಗ ಆಕೈತೆ. ಹಾ, ಬಾಯ್ಲೆ ಈಗ ಕೆ ಇವತ್ತು ಬರ್ತಡೆ ಮಾಡೋ ನಿಂದ.
ಬಾ. ಬರ್ತಾರೆ.
ಹಾ, ಮುಗಿಲಿ ಅದು ಕೆಲಸ ಮಾಡಿ ಮಾಡಾಕ ಕೇಕ್ ತೊಗೊಂಬರ್ನ.
ಮುಗ್ದತ್ ನಂದ.
ನೀನು ಸಂಜೆ ಊರ ಹೋಗ್ಯನಲ್ಲ, ಅದಕ್ಕ ನೀಗ ಹ್ಮ್ ಮತ್ತೆ ಎದಕ್ಕೋ ಹೋಗ್ಬೇಕಂದಿಲ್ಲ.
ಇಲ್ಲ, ಗಾಡಿ ಇಲ್ಲ. ಗಾಡಿ ಎಲ್ಲ ಹೋಗ ನಾವು. ನಡ್ಕೋತ ಹೋಗ, ಏನೋ ಬಲ್ಬ್ ತೊಗೊಂಬರ್ಬೇಕತ್ತ.
ಹ್ಮ್ ಇಕ್ಕಟ್ ವಾದ ಅಂದ್ರ ರೊಕ್ಕ ಬರ್ತನಿ, ಕೇಕ್ ತೊಗೊಂಬಂದಿಟ್ಟ.
ನಾನು ತೊಗೊಂಬರ್ಲ್ಯಾ?
ಹ್ಮ್
ನೀವ ತೊಗೊಂಬರ್ಬೇಕಿಲ್ಲ?
ನೀನ ತೊಗೊಂಬಂದಿಡ.
ಹ್ಮ್.
ಸಂಜೆನೆ ನಿಮ್ಮ ಮಮ್ಮಿ ನೀವು ಕೂಡ ಬರ್ತಡೇ ಮಾಡ್ಕೊರಿ ಸಂಜೆನೆ. ಏನ ಶಾನೆ ಆಗ, ನಾಳೆಯಿಂದ ಸಾಲಿಗೆ ಹೋಗ.
ಹಾ ಹಾ. ಹಾ ಹಾ.
ಒಟ್ಟ ಯಾರು ಬಿಡಬೇಡ, ಸಾಲಿಗೆ ಬಿಡ ಅಂದ್ರ ಬಿಡಬಾರ್ದು ನೀ.
ಹಾ ಹಾ.
ಶಾನೆ ಆಗಿ ಕಲ್ತ್ ಏನಾರ ಮಾಡ. ಏನ್ ಹೇಳ್ತಾನ, ಬರೀ ಫೋನ್ ಆಗಿ ಏನ ಅಂತ ಕುಂಡ್ರಬೇಡ. ಇನ್ನೊಂದ್ ಎರಡ್ ತಿಂಗಳು ಬಿಟ್ಟ ನಾ ಒಂದ್ ಫೋನ್ ತಗೋದ್ ನಾವ ನಂದ್ ಕೊಡ್ತೀನಿ ನಿನ್ಗ ಆದ್ರ. ಏನ?
ನಮಸ್ಕಾರ ಎಲ್ಲರಿಗೂ. ನಾ ಇವತ್ತ ಮಾವಿನಕಾಯಿ ಡಿಸೈನ್ ಸೀರೆನ ಪ್ರೆಸೆಂಟ್ ಮಾಡಾಕತ್ತೇವಿ. Mango mango design Mysuru silk premium quality ಇಲ್ಲ ಅದಾವ. ಯಾರಿಗೆ ಬೇಕು ನೋಡ್ರಿ, ಬೇಡ ಬೇಡ ಬುಕ್ ಮಾಡ್ಕೋರಿ ಸ್ಕ್ರೀನ್ ಮ್ಯಾಗ ಅನ್ಸಂತ ನಂಬರ್ಕ. ಪ್ರೈಸ್ ಅಂದ್ರೆ ರೀಸನಬಲ್ ರೇಟಲ್ಲಿ ಐತಿ. ಸದ್ಯಕ್ಕೆ ಇದ್ರಲ್ಲಿ ಎಷ್ಟು ಕಲರ್ಸ್ ಬಂದಾವ ಅಂತ ಹೇಳಿ ನಾವು ತೋರ್ಸಾಕತ್ತೇವಿ. ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ನೀವು ವೇರ್ ಮಾಡಿದಂತ್ರ ಕಳೆದ ಹೋಗ್ತೀರಿ. ಇನ್ನೇನು ನಮ್ಮ ಉತ್ತರ ಕರ್ನಾಟಕದ ಜಾತ್ರೆಗಳು ಮದುವೆಗಳು ಶುರು ಆದವು. ಮತ್ತೆ ತಡ ರೀ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರು ಎಲ್ಲರೂ ಸೇರಿ ಮಾವಿನಕಾಯಿ ಡಿಸೈನ್ ಯಾವ್ದು ಹೇಳ್ರಿ, ಮೈಸೂರು ಸಿಲ್ಕ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕ್ರೇಪ್ ಸಿಲ್ಕ್. ನಮ್ಮ ಪೇಜಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ಸೇಲ್ ಆಗಿರೋವಂಥ ಸೀರೆ ಇವ. ಮ್ಯಾಂಗೋ ಡಿಸೈನ್ ಮತ್ತು ಗಂಡ ಬೇರುಂಡ ಅಣುಸಿರಿ ಸಾರಿ ಎಲ್ಲ ಸೀರೆಗಳನ್ನು ಸೇಲ್ ಮಾಡ್ತೀವಿ. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಪಾರ್ಟಿ ವೇರ್, ಡೈಲಿ ವೇರ್ ಎಲ್ಲ ಥರ ಸೀರೆಗಳನ್ನು ಸಿಗ್ತಾವ. ನೀವು ಆರಾಮ್ಸೆ ಬುಕ್ ಮಾಡ್ಕೋಬೋದಾ. ನೀವು ಕೊಟ್ಟಿರೋ ಒಂದು ರೂಪಾಯಿಗೂ ಮೋಸ ಆಗಂಗಿಲ್ಲ. ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Thank you all.
Second hand tractor ತರ್ದು ಮನಿ ಮುಂದೆ ತರ್ಬೋದು.
ಏನ್ ಗೊತ್ತ
ನೀನು ಬಿಡ ಅದನ್ನ ಹುಚ್ಚರ್ ಲೆಕ್ಕ ಬಿಡ್ರಿ. ನೀನು ನಾಳೆಯಿಂದ ಸಾಲಿಗೆ ಹೋಗು ಸೀದಾ.
ಹಾಪ್ಪ. ಹಾ ಹಾ.
ಹದಿನೈದು ದಿನ ಆತ್ ನೋಡ್ರಿ ಒಂದ್ ಸಾಲಿಗೆ ಹೋಗ್ಲಾರ್ದ.
ಬಿಟ್ಯಾ ನೀನ್ ನಾಳೆ ಸಾಲಿಗೆ ಬಂದಂತ ನಂಗೆ ಬುತ್ತಿ ತಗೊಂಬ.
ಬುತ್ತಿ ಯಾರು?
ಅಲ್ಲಿ ನಾ
ಏನ ಎಂಟಕ್ಕಂದ್ ಬುತ್ತಿ ಮಾಡಿ ಕೊಡ್ಬೇಕನ?
ಹ್ಮ್.
ನೀನ ಹೋಗುವಾಗ ಇಲ್ಲ.
ಹ್ಞೂ ಒಯ್ಲ್ ಬಿಡ್ಲ.
ನಾ ಐದೂರಿಗೆ ಹೋಗಿ ನಾ ಕಬ್ಬ ಹೇರಾಕ.
ಹ್ಮ್ ನೀವೆಲ್ಲಿ ಇಡ್ಬೇಕಂದ್ ಬುತ್ತಿ ತಂದು
ಅಲ್ಲಿ ಅಲ್ಲಿ ಕವರ್ ಬರ್ತಾನಲ್ಲ, ಅವೇ ಮುಂಟ್ಯಾರ ಹೊಲದ ಅಂತ ಅವ್ರ ದೋಸ್ತರು ಬಂದಿರ್ತಾನಲ್ಲ ಅಲ್ಲಿ ಅವೇ ಮುಂಟ್ಯಾರ ಮನಿ ಅಂತಾಗ.
ಸಾಲಿಗೆ ಹೋಗಂದ್ರ ಸಾಲಿಗೆ ಹೋಗುದ್ ಬಿಟ್ಟಾರ ನೋಡ್ರಿ. ಇಬ್ರು ಸಾಲಿಗೆ ಹೋಗುದ್ ಬಿಟ್ಟಾರ. ಬರಬ್ಬರಿ ಒಂದ್ ತಾಸ ಆತ ಅವ್ರ ಕೂಡ ಗುದ್ದಾಡಕತ್ ನಮ್ಮ ಮನಿಯವ್ರ. ಹ್ಮ್ ಹ್ಮ್ ಕೇಳಂಗೇ ಇಲ್ಲ ಮಾತು. ಯಾರ್ ಹೇಳಿದ್ರು ಕೇಳಂಗಿಲ್ಲ ಅಂತ ಬಿಡೇ ಬಿಟ್ಟು ಕಡಾ ಮುಡಿ ಹೇಳ್ತಾನ ನಾವು.
ಅಲ್ಲೂ ಮತ್ ಕೊಡಂಗಿಲ್ಲ ಮಾಡಂಗಿಲ್ಲ ಅಂದ್ರೆ ಏನ್ ಮಾಡೋದು?
ಎಲ್ಲಪ್ಪ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್.
ಅದಪ್ಪ ನಾ ಈಗ ಹೇಳಿಲ್ಲ, ಗಾಡಿ ತಗೊಂಡ ಉಳ್ದು ತಗೋ.
ಅವೇಂಗ್ ಉಳ್ತಾವ ಗಾಡಿ ತಗೊಂಡ್? ಎಲ್ಲಿ ಉಳಿತಾವ?
ಇರ್ಲಿ ಬಿಡ್, ಸಾಕ್ ಸಾಕ್ ಸಾಕ್.
ಎರಡ್ ದಿನ ದಗದ್ ಹೋದ್ರ ಉಳಿತಾವ.
ಮಮ್ಮಿ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್.
ನೀ ಏನ್ ಮಾಡ್ತೀಪ ನಾಳೆ ಸಾಲಿಗೆ ಹೋಗ್ತೇನಿಲ್ಲ?
ಹಾ, ಹಾಕನ್. ಅಯ್ಯೋ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ತರ್ತಾನಂತ.
ನಾ ಹೇಳೋದ್ ಕೇಳಿಲ್ಲ, ಅದನ್ನ ಬಿಡ, ಅದನ್ನ ಹುಚ್ಚರ್ ಲೆಕ್ಕ
ನೀನಾ ಸಾಲಿಗೆ ಹೋಗ್ಲ ತಗದ್ ಹೋಗ್ಬಿಡು ಮತ್ತ.
ಎಲ್ಲಿ?
ಬಿಡ ಬಿಡ, ಅದನ್ನ ಹುಚ್ಚರ್ ತಗದ ಬಿಡ್ರಿ.
ಎಲ್ಲಿಗೆ?
ಹಾ.
ಅದ ಟ್ರ್ಯಾಕ್ಟರ್ ತಗೊಳ್ಳೋ ಸಂಬಂಧನ ನಾ ಬ್ಯಾರೆಗಿನಿ.
ಹಾ.
ಏನ ಬಿಡ್ರಿ, ಶಾನೆ ಆಗಿ ಸಾಲಿಗೆ ಹೋಗ.
ಹಾ. ಹಾ. ಹಾ.
ಸಾಲಿಗೆ ಹೋಗಿ ಏನಾರ ಅಲ್ಲಿ ಏನಾರ ಕಲಿಬೇಕು, ನಾನ್ ನೌಕರಿ ಹಿಡಿಬೇಕು ಅನ್ನೋ ಇದ್ರಲ್ಲೇ ಸಾಲಿ ಕಲಿ.
ಹಾ.
ಏನಾರ ಆದಿತ್ತ.
ಹಾ, ಮತ್ತಪ್ಪ.
ಹುಚ್ಚರಗತೆ ಅಡ್ಡೆ ಮಾಡಿದ್ರೆ ಆಗುದಲ್ಲ. ನಾಳೆ ನಿಮ್ಮ ಪರಿಸ್ಥಿತಿ ಭಾಳ ಕೆಟ್ಟಾಗತ್ತೆ, ನಾಳೆ ಗೊತ್ತಾಗತ್ತೆ ಎಲ್ಲ ಮತ್ತೆ.
ಹೊಲ ಇಟ್ ನಿಮ್ಗಿಬ್ಬರಿಗೆ ಹೊಲ ಇಟ್ ಬರ್ತೈತಿ ಗೊತ್ತಾ? ಬರೀ ಒಂದೊಂದ್ ಎಕರೆ ಹೊಲ ಬರ್ತೈತಿ.
ಹ್ಮ್.
ಸಾಕು ಅಟ.
ಅದ್ರಾಗ ಏನ್ ಮಾಡ್ತೀರಿ? ಈಗ ಅಷ್ಟು ಹೊಲ ಐತೆ ನಿಮ್ಗ, ಹಿಂಗೈತ್ ಪರಿಸ್ಥಿತಿ.
ಹಾ, ಏನ್ ಮಾಡಿದ್ರಿ? ಬರೀ ಏನು ನೀವು ದುಡಿಲಾರ್ದಕ್ಕ ಬರೀ ಇಪ್ಪತ್ತು ಟನ್ ಕಬ್ಬು ಆತ್ ನಿಮ್ದು. ನಂದ ಎಷ್ಟಾತ ಗೊತ್ತೈತಿ?
ಹ್ಮ್.
ಮಾಡ್ಬೇಕು ಅದಕ್ಕೆ ಹೊಲ್ದಾಗೂ ಮಾಡ್ಬೇಕು, ದಗದಕ್ಕೂ ಹೋಗ್ಬೇಕು.
ನೀವು ಎಷ್ಟ್ ಮಂದಿ ಇದ್ರಿ ಮನ್ಯಾಗ? ಐದ್ ಮಂದಿ ಇದ್ರಿ ನೀವು.
ಐದ್ ಮಂದಿ ಅಪ್ಪ, ಅದಕ್ ಗೊಬ್ಬರ ಹಾಕಿಲ್ಲ, ಏನ್ ಹಾಕಿಲ್ಲ.
ಮತ್ ಮಾಡ್ಬೇಕಪ್ಪ,
ಅದನ್ನ ಹೇಳ್ತಾರ, ಮತ್ ದುಡಿಯಂಗೆ ಇಲ್ಲ.
ನಾವ್ ಮತ್ ರೊಕ್ಕ ಎಲ್ಲಿ ಬರ್ತಾವ?
ಯಾರು ಹೊರಗಿನವ್ರು ಬಂದ್ ಮಾಡ್ತಾರನ?
ಅದಪ್ಪ, ಹಿಂಗ್ ದುಡ್ದ ನಾವ್ ಮಾಡ್ಕೊಂಡ್ರ ಬರ್ತೈತಿ.
ಹೋಲ್ ಬಿಡಪ್ಪ, ಹೋಲ್ ಬಿಡು, ಅದ ಏನು ಗೊತ್ತಾಗ.
ಏನ್ ಹೇಳಕ್ ಹೋಗ್ಬ್ಯಾಡ್ರಿ.
ಅಲ್ಲಿ ಚಂಚನ ಅವ್ರ ವಾರ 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 ಅಂದ್ರೆ ಅವ್ರ ತಲೆ
ಹಾ, ತಲೆ ಕೆಡ್ಸ್ಯಾರ ಇಲ್ಲಿ, ತಲೆ ಕೆಡ್ಸ್ಬ್ಯಾಡ ನಂದು.
ಗೊತ್ತಾಗತ್ ನಂದು. ಹೌದಾ?
ಅಡ್ಗೆ ಮಾಡ ಇಲ್ಲ, ಮತ್ತೆ ಅಡ್ಗೆನೂ ಮಾಡಿರೋದಿಲ್ಲ ನಿಮ್ಮವ್ವ.
ಏನ್? ಇವತ್ತು ಬಂದಿಲ್ಲ ಮನಿಗೆ.
ಅಲ್ಲಿ ಮಂದಿ ಅಂತೇಳಿ ಎಷ್ಟ್ ದಿನ ತಿನ್ನೋನಿ.
ಮಮ್ಮಿ ಹಾಕಿಟ್ಟಿಲ್ ಅವ ರೊಟ್ಟಿ ಸಾರ ಅಂತ ಪಲ್ಯ
ಹ್ಮ್
ಹ್ಮ್.
ಹಾಕಿಟ್ಟಿಲ್, ನೀವು ಬರ್ಲಿಲ್ಲ ಅವ್ರು. ಇವಾಗ ವಾಪಸ್ ಈಗ ಸಂಜೆ ಮುಂದೆ ವಾಪಸ್ ಸಾರ.
ಒಣಕಿ ತಾಯಿ ಮಗ ತಿನ್ಲಿ ಅಂತ ಹೆಂಗ ಹಾಕಿಟ್ಟಾಳ? ಏನಾರ ಯಾಕೆ ಮಾಡೋಳ? ಅಕ್ಕಿ ಗೃಹಲಕ್ಷ್ಮಿ ರೊಕ್ಕ ಬಂದದ, ಅಕ್ಕಿ ತಗೊಂಡ್ ಅಕ್ಕಿ ಸುಮ್ಮನೆ ಇಟ್ಕೊಂಡ್ ಕುಂತ್ರ.
ಹ್ಮ್.
ಸುಮ್ ಇಟ್ಕೊಂಡ್ಬಿಡ್ ಹೋಗ್ತಾವ.
ಹಾ. ಅಲ್ಲ ದಗ ಅದ ಹೇಳ್ತಾನ.
ಸುಳ ಸಂತೆ ಹೊಡ್ಯಾರ ಹುಚ್ಚರ ಅವ್ರ. ನಾವ್ ಹೋಯ್ತು ಶನಿ ಅಲ್ಲ ಅವ್ರ.
ನಿಮಗೂ ಇರ್ಬೇಕ, ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ಮನ್ಯಾಗ ನಮ್ಮ ಅಕ್ಕದಾಳ.
ಅವ್ರ ನೋಡಿಲ್ಲ.
ನಾಳೆ ಅಕ್ಕನ ಲಗ್ನ ಮಾಡ್ಬೇಕು. ಅಕ್ಕನ ಲಗ್ನ ಮಾಡಕ್ ಯಾರು ಬರ್ತಾರ ರೊಕ್ಕ?
ಮತ್ತೆ ನಾವ್ ತಲಿ ಕೊಡ್ಸೋದು ಅಂತ ಹೊಸಬ್ರಿ ಹಾಕೋದು ನಾವು.
ಹ್ಮ್.
ಇಲ್ಲ, ನಮ್ ಸನಿಯಕ್ ಬರಂಗಿಲ್ಲ ಅವ್ರು.
ಜಗಳ
ಕೆಲವರು ಒಂದು ಇಪ್ಪತ್ತು ನಿಮಿಷದ ವಿಡಿಯೋ ನೋಡಿ, ಅಯ್ಯೋ ಹುಡುಗರಿಗೆ ಅದನ್ನು ಕೊಡಿಸ್ರಿ, ಇದನ್ನು ಕೊಡಿಸ್ರಿ, ಹಂಗೆ ನೋಡ್ಕೋರಿ, ಹಿಂಗೆ ನೋಡ್ಕೋರಿ ಅಂಥೇಳಿ. ಮಕ್ಕಳಾದಿಂದ ತಂದೆ ತಾಯಿ ಮಾತು ಕೇಳಬೇಕಾ, ಇಲ್ಲಾಂದ್ರೆ ಕಾಕ ಚಿಗವ್ವ ದೊಡ್ಡಪ್ಪ ದೊಡ್ಡವ್ವ ಅವ್ರ ಮಾತು ಕೇಳಬೇಕಾ? ಮಾತನ್ನು ಕೇಳಲಿಲ್ಲ ಅಂತಂದ್ರೆ ಹೇಳೋಕ್ಕಾಗಂಗಿಲ್ಲ. ತಂದೆ ತಾಯಿಗಿರೋ ಅಷ್ಟು ಅಧಿಕಾರ ಬೇರೆ ಯಾರಿಗೂ ಇರೋಂಗಿಲ್ಲ. ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ತದೆ ನಮ್ಗೆ. ಇಬ್ಬರು ಅಂದರು ಸಾ ಎಲ್ಲಪ್ಪಂದ್ರೆ ಸಾಲಿ ಬಿಟ್ಟಾನ, ನೈನ್ತ್ ಇದ್ದ, ಪಾಸ್ ತೆಗಿಸಿ ಎಲ್ಲ ಮಾಡಿ ಸಾಲಿ ಬಿಟ್ಟಾನವ.
ಅಲ್ಲೋ, ನಾ ಇಟ ಇದ್ನಿ, ಅವನ್ಕ ಸಣ್ಣ ಐತ್ನಿ. ಜೀತ ನಿಂತ ಕೇಳಲ್ಲಿ ಅಜ್ಜನ ಅಮ್ಮನ ಜೀತ
ಆಗ ನೋಡಿ,
ಇನ್ನೊಬ್ಬರ ಮನೆಯ ಪರಿಸ್ಥಿತಿ ಗೊತ್ತಿಲ್ಲದ
ಯಾರ್ ರೂಪಾಯಿ
ನೋಡಿಲ್ಲ.
ಇಷ್ಟ
ಕೆಲವರು ಕಮೆಂಟ್ ಹಾಕ್ತಾರೆ.
ಅವ್ರ ಅವ್ರ ಈಗ ಮಾಡಾಕತ್ತಾರ.
ಆಗ ಪರಿಸ್ಥಿತಿ ಹಂಗಿತ್ತ, ಈಗ ಹಂಗಿಲ್ಲ.
ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಎಲ್ಲರೂ ಕಾಮನಾಗಿ ಬಳಸುವಂಥ
ಈಗ ಹೆಂಗೈತಿ?
ಈಗ ಊರ್ ನೋಡಕ್ ವರ್ಷ.
ಕೆಲವೊಂದು ಪದಗಳನ್ನು ನಾನು
ನಾನು ಅವಾಗ ಅಲ್ಲಿ
ಇಷ್ಟ ಹಂಗ.
ಬೇಕಿದ್ರೆ ಟೆಕ್ಸ್ಟ್ ಮಾಡಿರ್ತೇನೆ ಮತ್ತು ಟೈಟಲ್ನು ಸಹಿತ ಅದನ್ನ ಹಾಕ್ತೇನೆ.
ದುಡ್ದ ರೊಕ್ಕ ಅಲ್ಲೇ ರೊಕ್ಕ ಬರ್ತಾವ. ಎಲ್ಲಿ ಇರ್ತೈತಿ ಇರಾಕ್ ಎಲ್ಲಿ ಇರ್ತೈತಿ?
ಅವಾಗ ನೋಡೋಣಂತ ಹೆಂಗೆ ಕಮೆಂಟ್ ಬರ್ತಾವಂಥೇಳಿ.
ನೀ ಇಲ್ಲಿ ಹೋಗ್ಸಲಿ ಸುಮ್ತಿದ್ದಲ್ಲ, ಇಟ್ಕೊಂಡಿಲ್ಲ.
ಏನು ಲಾಜಿಕನೇ ಇರೋಂಗಿಲ್ಲ, ಲಾಜಿಕ್ ಇಲ್ದನ ಕಮೆಂಟ್ ಹಾಕ್ತಾರೆ.
ಕರೆನ ಕರೆ ಮತ್ ಉತ್ಸಾಹ.
ಅದು ಹೆಂಗೆ ಹಾಕೋ ಮನಸ್ಸು ಬರ್ತೈತೆ ಗೊತ್ತಿಲ್ಲ.
ಈಗ ಅವ್ನ ದುಡ್ದ ಕರೆ ಐತಿ, ಮತ್ ನೀ ದುಡ್ದಿ, ನಿಮ್ಮ ಅಪ್ಪ ಕುಡ್ದ ಅಡ್ಡಾಡ್ಯಾನ.
ಈಗ ನಮ್ಮ ಸಿಸ್ಟರ್ ಒಬ್ರು ಕಾಲ್ ಮಾಡಿದ್ರು.
ನಿಮ್ಮ ಅಪ್ಪ ಏನ್ ಬೇಡ ಬಾಳೆ ಮಾಡ್ಯಾನ? ಏನಿಲ್ಲ.
ಕಾಲ್ ಮಾಡಿ ನಿನ್ನೆ ವಿಡಿಯೋಕ್ಕಂತ ನಿನ್ನೆ ವಿಡಿಯೋಕ್ಕೆ
ಇಟ್ಕೊಂಡ ಸುಮ್ಮ ಕಬ್ಬಿನ ಬಡದಾಗಿತ್ತು ಹೋಗ್ ಕುಂತಿಲ್ಲ.
ಮನೆತನ ಹೆಂಗ
ಕಮೆಂಟ್ ಹಾಕಿದ್ದ,
ಅವ್ರು ಬಂದಾಗ ನೀವು ಆಗ
ಹೆಂಗ್ ಮನ್ತನ
ಏಜ್ ಆಗೈತೆ
ಬಂದಾಗ
ಪದ್ಧತಿ ಐತೆ ಹಂಗ
ಏನು
ಯಪ್ಪ
ಉಳ್ದೈತಿ.
ಅಜ್ಜಿನ ಏನೇನೋ ಒಂದು
ಬಂದ್ಯಾ, ಇಡೀ ರೊಕ್ಕ
ಹದಿನೈದು
ಕಮೆಂಟ್ ಹಾಕ್ಯಾರ ಅವ್ರು.
ಕೊಟ್ಟಿ ಮತ್ತೆ.
ವರ್ಷ ಜೀತ ಇದ್ರನು ಅವ್ರೇನು ಹೊಡ್ ಏನ್ ಗಳಿಸಿಲ್ಲ, ಹೊಟ್ಟಿಗೆ ಹಾಕೊಂಡಿಲ್ಲ, ಏನ್ ಮಾಡಿಲ್ಲ.
ಬಟ್ ಹೆಂಗಂತಂದ್ರೆ ಬೈಯಂಗೆ ಬೈದ ಆಮ್ಯಾಗ ನೀವು ಇದನ್ನು ನೆಗೆಟಿವ್ ಆದ್ರೆ
ಕುಡದ ಮಜಾ ಮಾಡಿ ಬಿಟ್ಟಾರ. ನಾವ್ ಮದ್ ನಮ್ಮ ಮದ್ವಿ ಮಾಡಿದ
ಮಮ್ಮಿ ಎದಕ್
ತಿಳ್ಕೊರಿ, ಪಾಸಿಟಿವ್ ಆಗಿದ್ರೆ ತಿಳ್ಕೊರಿ ಅಂತಂದ್ರೆ ನಾನು ಅದ್ರ ಬಗ್ಗೆ ನಾನು ಏನೂ ತಿಳ್ಕೊಳಂಗಿಲ್ಲ.
ಸಾಲ ನಾವ್ ಹರ್ಕೊಂಡೇವಿ. ಹೊಳ್ ಮೊದ್ಲು ಮಾಡಿದ ಸಾಲನು ನಾವ್ ಹರ್ದೇವಿ.
ನಾನು ಅದನ್ನೇ ಹೇಳಾಕತ್ತಿದ್ದೆ
ಏನ್
ನಾವ್ ದುಡದ
ನಮ್ಮ ಸಿಸ್ಟರ್ ಮುಂದೆ, ಇಲ್ಲ ಬಿಡ್ರಿ, ನಾನು ಅದ್ರ
ಮಾಡ್ರಿ, ನೀ ಸಾಲಿಗ್ ಹೋಗ್ಪ.
ಮನ್ತನ
ಬಗ್ಗೆ ತಲೆನೇ
ಏನ್ ಹೇಳ್ತಾನ?
ಪದ್ಧತಿ ಅಂದ್ರ
ಕೆಡ್ಸ್ಕೊಳಂಗಿಲ್ಲ, ಯೋಚನೆ ಮಾಡಂಗಿಲ್ಲ ಅಂಥೇಳಿ.
ಸಾಲಿಗ್ ಹೋಗಿ ಶಾನ್ಯಾಗ ಕಲಿ.
ಹಳ್ಳಿಯೊಳಗ ಮಿಡಲ್ ಕ್ಲಾಸ್
ಯಾಕೆಂದ್ರೆ ನಮಗೆ
ಇಲ್ಲಿ
ಫ್ಯಾಮಿಲಿ ಅವ್ರು ಹೆಂಗ್
ಯಾರಿಗೆ ಹೇಳೋ
ನೋಡಪ್ಪ, ನೀ ಸಾಲಿಗ್
ಬಡವ್ರು ಬಡವ್ರಾಗೆ
ಅಧಿಕಾರ, ನನ್ನ
ಹೋದ್ರ,
ಇರ್ತಾರಂತಂದ್ರ ಮನ್ಯಾಗ ಮೇನ್ ಏನ್ ಇರ್ತಾರಲ್ಲ ಹಿರಿಯರ್ ಅನ್ಸ್ಕೊಂಡವ್ರು ನೀಟಾಗಿ ಎಲ್ಲ
ಗಂಡಗೆ ನಾನು ಬೈದಾದರೂ ಹೇಳ್ಬೋದು, ಜಗಳ ಮಾಡಿದ್ರು ಹೇಳ್ಬೋದು, ಅವ್ರು ನನಗೆ ಹೇಳ್ಬೋದು, ಬೈದು
ನೀ ಒಬ್ಬಗೆ
ನೀಟಾಗಿ
ಹೇಳ್ಬೋದು, ಹೊಡೆದು
ಬರ್ತೈತಿ,
ಇರ್ತೈತಿ.
ಹೇಳ್ಬೋದು.
ನನಗೈತೆ ಗೊತ್ತಾಗಲ್ಲ.
ಅದೇ ಥರ ಇನ್ನೊಬ್ರ ಮಕ್ಕಳಿಗೆ ಹೇಳೋ ರೈಟ್ಸ್ ನಮಗಿರಂಗಿಲ್ಲ.
ಓಯ್, ನೀನು ಸಾಲಿಗ್ ಹೋದ್ರ ನೀನು ಬುಕ್ಕ ಪೆನ್ನ ಸಾಲಿಗೆ ಏನ್ ಬೇಕು ಎಲ್ಲಾನು ತಂದು ಕೊಡ್ತಾನ.
ಕೆಲವರಿಗೆ ಅವರ ನೆಗೆಣಿ ಮಕ್ಕಳಿಗೆ
ಸಾಲಿಗ್ ಹೋಗ್.
ಹಾ.
ಮತ್ ನೀನು ಸಾಲಿಗ್ ಹೋಗ್ಲಿಲ್ಲ ಅಂದ್ರೆ ತಮ್ಮ ನಿಮಗೂ ಏನು ಕೊಡಂಗಿಲ್ಲ, ಯಾರಿಗೂ ಏನು ಕೊಡಂಗಿಲ್ಲ.
ಒಂದು ಹೊತ್ತಿನ ಊಟ ಹಾಕೋ ಯೋಗ್ಯತೆ ಇಲ್ಲ, ಇಲ್ಲಿ ಬಂದು ಕಮೆಂಟ್
ನಿಮ್
ಇವತ್ತು ನಿಮಗೆ ಕರೆದು
ಮಾಡ್ತಾರೆ.
ಬ್ಯಾಸರ ಆದ ಅಲ್ಲಿ ಸಾಯಂಕಾಲ ಐತಿ,
ಯಪ್ಪ ಹೇಳಂಗಿಲ್ಲ.
ಇಲ್ಲ,
ಸಾಯಂಕಾಲ ತಗೊಂಡ್ ಹೋಗ್.
ಅವ್ರು ಅವ್ರ ಮಕ್ಕಳನ್ನಾದ್ರೂ ಚಲೋ ನೋಡ್ಕೋತಾರಿಲ್ಲ ಗೊತ್ತಿಲ್ಲ, ಇಲ್ಲಿ ನಾವು ನಮಗೆ ಬಂದು ಕಮೆಂಟ್ ಹಾಕ್ತಾರೆ,
ನಿಮಗೆ ಕರೆದು ಊಟ ಸದಾ ಮಾಡ್ಸಂಗಿಲ್ಲ ನಾವು ಹೇಳೋದು.
ಯಾವ್ದು
ನಮ್ಗೆ ಗೊತ್ತೈತಿ.
ಸುದೈತಿಲ್ಲ.
ನಾವು ಯಾವತ್ತೂ ಬೇರೆದವ್ರು
ಸುದ್ದಿ.
ಮತ್ ತಗೋ, ಈಗ ತಗೊಂಡ್ ಹೋಗ,
ಅಂತ ಅಂದ್ಕೊಂಡಿಲ್ಲ, ಯಾಕಂದ್ರೆ ನಮ್ಮ ರಕ್ತ
ಅದು ಅಲ್ಲಿ
ಸಾಲಿ ಹೋಗ್ ಸಾಲಿಗೆ.
ನಮ್ಮ ರಕ್ತ
ನಾವು ಶಂಕರನ
ಈಗ ಏನು
ಸಂಬಂಧಿಗಳನ್ನ ಅವ್ರು,
ಹೋಗುದಿಲ್ಲ.
ಅನ್ಸಂಗಿಲ್ಲಪ್ಪ ನಿಮ್ಗೆ.
ಬೇರೆ ಯಾರೂ ಅಲ್ಲ, ಹೊರಗಿನವರಲ್ಲ.
ನಾಳೆ ನೀವ ನೋಡು.
ಹಾಗಾಗಿದ್ರೆ ಅವ್ರು ನಮ್ಗೆ ಮಮ್ಮಿ ದೊಡ್ಡಪ್ಪ
ಹೌದು, ಅವಾಗ ಕೊರಗಿ ಅವಾಗ
ಇಲ್ಲ, ಈಗ ನೋಡ್ರಿ,
ಅಂತ ಕರೀತಾರೆ.
ಕೊರಗಿದ್ರ ಮರಗಿದ್ರ ಏನು
ಕರಿ
ಇಲ್ಲೇ ನಿಮ್ಮ ಅಪ್ಪನ್ ನೋಡ್ರಿ,
ಸಿಗಂಗಿಲ್ಲ.
ನಾವು ಏನೋ ನಾಟಕ ಮಾಡಿದ್ರೆ, ಡ್ರಾಮಾ ಮಾಡಿದ್ರೆ ಅವ್ರು ನಮ್ಮನ್ನ ಹಂಗೆ ಕರಿತಿರ್ಕಿಲ್ಲ, ನಮ್ಮ ಹೊಲ್ದಾಗ ಏನಾದ್ರು ಕೆಲಸ ಇದ್ರೆ ಬಂದು ಮಾಡ್ತಿರ್ಕಿಲ್ಲ.
ನನ್ ನೋಡ್ರಿ, ಇದನ್ನ ತಿಳ್ಕೊಬೇಕು ನೀ. ಇಲ್ಲೇ ನಿಮ್ಮ ಅಪ್ಪಂದ ಹೆಂಗೈತಿ, ನಮ್ದ್ ಹೆಂಗೈತಿ, ಇದನ್ನ ತಿಳ್ಕೊಬೇಕು ನೀವು.
ಅಲ್ಲಿ ಅವ್ರ ಹೊಲ್ದಾಗ ನಾವು ಅದನ್ನ ಹೇಳೋದು,
ಶಾನ್ಯಾರ ಆಗ್ಬೇಕು.
ಮಂದಿದ್ ಬೇಡ. ಈಗ ಸಾಲಕ್
ಅವ್ರ ಹೊಲ್ದಾಗ ಏನೂ ಕೆಲಸ
ನಮ್ಮವ್ವ ನಮ್ಮಪ್ಪ ಶಾನ್ಯಾರಿಲ್ಲ,
ನಿಮ್ಮ ಅಪ್ಪಗೆ ಯಾರು ಬೇಕಾದ್ರೆ ಎಲ್ಲಿ
ಮಾಡಂಗಿಲ್ಲ ಅವ್ರು. ಇಲ್ಲಿ ನಾವು ಕರ್ಕೊಂಡು
ನಾವಾರ ಶಾನ್ಯಾರ ಆಗ್ಬೇಕಂತ.
ಬೇಕಾದ್ರೆ ತರಬ್ತಾರ ಅವನ
ಮಾಡಿದ್ರೆ ಅವ್ರ ದೊಡ್ಡಪ್ಪ ಬೈತಾನ ಬೈತಾನೆ, ಯಪ್ಪ ಅವ್ರು ಬೈಯೋದು ನೋಡಿದ್ರೆ ನಾನು
ಏನ್ ಏನ್
ಸಾಲ ಸಂಬಂಧ.
ಬೈತೀನಿ ನಮ್ಮ ಮನೆಯವ್ರಿಗೆ.
ಸಾಲ ಸಂಬಂಧ.
ಹಾಗೆಲ್ಲ ಬೈತಿರ್ತಾರೆ.
ಹಾ, ಇಲ್ಲ, ಅವಂದ್ ಹೆಂಗೈತಿ, ನಂದ್ ಹೆಂಗೈತಿ, ನಾ ದುಡ್ದೊಂದ್
ಹುಡುಗರ್ಗೆ ಹಾಗೆಲ್ಲ ಬೈಬಾರ್ದು, ತಿಳಿತೈತಿ ದೊಡ್ಡೋರಾಗ್ಯಾರ ಅವರು ಅಂತೇಳಿ ಅಂತಂದ್ರೆ ಅವ್ರು ಅಂತಾರೆ, ಇಷ್ಟೆಲ್ಲ ನಾ ಇಷ್ಟೆಲ್ಲ ನಿಮ್ಮ ದೊಡ್ಡಪ್ಪ ಬೈತಾನ, ಇಷ್ಟೆಲ್ಲ ನಾವು ಬೈತೇವೆ, ಬೈದ್ರು ನಮ್ಮ ಕೂಡ ಯಾಕೆ ಬಂದು ಕೆಲಸ ಮಾಡ್ತೀರಿ, ನಿಮ್ಮ ಹೊಲ್ದಾಗ ಯಾಕೆ ಮಾಡಂಗಿಲ್ಲ ನೀವು ಅಂತೇಳಿ.
ಇರ್ಲಿ ಬಿಡ.
ಅವ್ರು ಕರ್ಕೊಂಡು ಮಾಡಂಗಿಲ್ಲ, ನಾವು ಮಾಡಂಗಿಲ್ಲ ಅಂತ ಹೇಳ್ತಾರೆ. ಬೇರೆದವ್ರು ಎಷ್ಟು ಹೇಳ್ತಾರೆ ಅನ್ನೋದು ಮುಖ್ಯ ಆಗಂಗಿಲ್ಲ, ಅವ್ರ ತ ಅವ್ರ ತಂದೆ ತಾಯಿಗಳು ಮಕ್ಕಳ ಫ್ಯೂಚರ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ಮಕ್ಕಳ ಮ್ಯಾಗ ಜಾಸ್ತಿ ಪರಿಣಾಮ ಬೀರೋದು ತಂದೆ ತಾಯಿ ಹೆಂಗೆ ಕಲಿಸ್ತಾರಲ್ಲ ಹಂಗಿರ್ತೈತಿ. ಅದನ್ನ ಹೇಳೋದು. ಎಲ್ಲನೂ ನಾವು ಹೇ ಇಲ್ಲಿ ಎಲ್ಲನೂ ಹೇಳ್ಕೊಂಡು ನಿಮ್ಗೆ ಪ್ರೂವ್ ಮಾಡಿ ನಿಮ್ಮನ್ನು ನಂಬಿಸುವಂಥ ಅವಶ್ಯಕತೆನೂ ನನಗೇನಿಲ್ಲ. ಕೆಲವೊಂದಿಷ್ಟು ಕೆಲವೊಂದು ಟೈಮ ಉತ್ತರ ಕೊಡಬೇಕಾಗಿರುವಂಥ ಟೈಮಲ್ಲಿ ಉತ್ತರ ಕೊಟ್ಟ ಕೊಡ್ತೀನಿ ನಾನು. ಅದನ್ನ <laughs> ಹೆಂಗೆ ಅದನ್ನ ಮಾತಾಡಕತ್ತಿದ್ದೀವಿ ನಾವು ಅದನ್ನೆಲ್ಲ. ಯಾಕಂದ್ರೆ ಕೆಲವೊಂದು ನಾವು ಹೇಳೋದ್ರಿಂದ ಮತ್ತು ಅದು ಮುಂದೆ ಮಕ್ಕಳ ಫ್ಯೂಚರ್ಗೆ ನೆಗೆಟಿವ್ ಆಗಿನೂ ಸ್ಪ್ರೆಡ್ ಆಗ್ಬೋದಾ, ಅದಕ್ಕೋಸ್ಕರ. ಮುಂದೆ ಮತ್ತು ಅಕ್ಕನ ಮದುವೆ ಐತಿ ಹೆಂಗೆ ಮಾಡ್ತೀರಂತಂದ್ರೆ ನಮಗೇನು ಸಂಬಂಧನೇ ಇಲ್ಲ, ಬೇಕಾದ್ರೆ ಮಾಡಲಿ ಹಂಗೆ ಹಿಂಗೆ ಹೀಗೆಲ್ಲ ಹೇಳ್ತಿರ್ತಾರೆ. ಯಾಕಂದ್ರೆ ಸಣ್ಣ ಮಕ್ಕಳೆಲ್ಲ ಅವ್ರಿಗೂ ಏನು ಅಷ್ಟು ಗೊತ್ತಾಗಂಗಿಲ್ಲ. ಸಣ್ಣವ್ರು ಅಂತಂದ್ರೆ ಈಗಿನ ಕಾಲ್ದಾಗ ಯಾರನ್ನೂ ಸಣ್ಣವ್ರು ಅಂತ ಅನ್ನಂಗಿಲ್ಲ. ಒಂದು ಎಂಟು ವರ್ಷ ಒಂಬತ್ತು ವರ್ಷ ಅಂತಂದ್ರೆ ಕೆಲವೊಂದು ಮಕ್ಕಳೆಲ್ಲ ತಂದೆ ತಾಯಿ ಅಂದರೆ ಜವಾಬ್ದಾರಿನ ತೊಗೊಂಡಿರ್ತಾರೆ. ಆ ಥರದ ಮಕ್ಕಳನ್ನೂ ಅದಾರ, ಇಲ್ಲ ಅಂತ ಹೇಳಂಗಿಲ್ಲ. ಈಗ ನಮ್ಮ ವಿಠಲ್ನ ಬರ್ತಡೇ ಮುಗಿದು ಹೋಗಿತ್ತು. ಇನ್ನು ಅವ್ರ ಖುಷಿಗಾಗಿ ಅವ್ನು ಸಾಲಿಗೆ ಹೊಂಟಿರ್ಕಿಲ್ಲ, ಹಾಗಾಗಿ ರಂಬಿಸಿ ನೈಸ್ ಮಾಡಿ ನಮ್ಮ ಕೈಲಿ ಎಷ್ಟು ಆಕೈತಲ್ಲ ಅಷ್ಟೆಲ್ಲ ಪ್ರಯತ್ನನೂ ನಾವು ಮಾಡ್ದಿರ್ತೇವೆ. ಅದೇನೋ ಆನೆ ಹೊಕ್ಕಿರ್ತೈತಂತ, ಶ್ವಾನ ಬೊಗಳದಿರ್ತೈತಂತ. ಕೆಲವ್ರು ನೆಗೆಟಿವ್ ಕಮೆಂಟ್ ಹಾಕ್ತಾರಲ್ಲ, ಅವರನ್ನು ನಾಯಿಗೂ ಸಹಿತ ಹೋಲ್ಸೋಕೆ ಆಗಂಗಿಲ್ಲ. ಯಾಕೆ ಹೇಳ್ರಿ? ಅದು ನಿಯತ್ತಿನ ಪ್ರಾಣಿ. ಅದಕ್ಕೆ ನಾವು ಒಂದೇ ಬಿಸ್ಕೆಟ್ ಹಾಕಿದ್ರು ಎಲ್ಲ ರೋಡ್ ಸೈಡ್ ಬೀದಿ ನಾಯಿಗೂ ಸಹಿತ ನಾವು ಬಿಸ್ಕೆಟ್ ಹಾಕಿದ್ವಿ ಅಂದ್ರೆ ಮತ್ತೊಮ್ಮೆ ಯಾವಾಗಲಾದ್ರೂ ಹೋದಾಗ ನಮ್ಮ ನೋಡಿ ಸ್ಮೈಲ್ ಮಾಡ್ತೈತೆ, ಅದು ಬಾಲ ಅಲ್ಲಾಡಿಸ್ತೈತಿ. ಆ ನಿಯತ್ತಿರುವಂಥ ನಾಯಿಗೂ ಸಹಿತ ಈ ಮನುಷ್ಯ ರೂಪದಲ್ಲಿರೋ ರಾಕ್ಷಸರನ್ನು ಏನು ಮಾಡೋಕೆ ಹೋಲ್ಸೋಕೆ ಆಗಂಗಿಲ್ಲ.
ಬರ್ತಡೇ ದಿನ ಹಿಂಗ ಅಂತಿಯಲ್ ರುಕ್ಮಿಣಿ, ಅವ್ರು ಎಷ್ಟು ಸಮಾಧಾನ ಶಾಂತ ರೀತಿಯಿಂದ ತಿಳಿಸಿ ಹೇಳಿ ಹೇಳಿ ಆಯುಷ್ ಕಡಿಮೆ ಆಗತ್ತ ಹೊರತಾಗಿ ಅವ್ರೇನ್ ಮಕ್ಳು ತಿಳ್ಕೊಲ್ರಿ. ಸದ್ಯಕ್ಕೆ ನಮ್ಮ ವಿಠಲ್ ಏನ್
ಅದೇ ಹಿಂಗ್ ಉರಿ ಹಚ್ಚದ ಹೆಂಗ್ ಹಿಂಗ್ ಕೊರ್ದಂಗ ಅದು ಬೇಡ, ಅದು ಮ್ಯಾಗ ಇದು ಬರ್ತದ.
ವಿಠಲ್
ಬಿಳಿ
ಮೀ ಜಾರಿ ಬಿದ್ದ ಮೀ ಅದ.
ಬಿದ್ರ ಬೀಳಲ್ಲ.
ನಾವ್ ಬಂದ್ ಬಗ್ಸಿದ್ ನೋಡಿ
ಒಂದ್
ಎರಡ್ ನೂರು ರೂಪಾಯಿ ಅಂಗಡಿ ಇಸ್ಕೊಂಡು ಚಿಕನ್ ತೊಗೊಂಬಾನಿಲ್ಲ. ಹ್ಮ್.
ಇಲ್ಲಿ ಬಾ, ಚೇಳ ಬಾ.
ಅವ್ರಿಗೆ ಕೇಳಿಲ್ಲ ಇಲ್ವಾ?
ಮಮ್ಮಿ ಕೇಳ್ರಿ ಮಮ್ಮಿ ನೀವು.
ಏನ ಅವ್ನ್ ಬರ್ತಡೇ ನಾ ಈ ವಿಠಲ್ ನಮ್ ಪಾರ್ಟಿ ಕೊಡ್ಸ್ಬೇಕ.
ನಾ ಕೊಡಿಸ್ಲಾ?
ಯಾವಾಗ ಬಾ, ಒಂದಿನ ಕೆಲ್ಸಕ್ಕೆ ಹೋದ್ರ ಆಕೇತ, ಹೌದಿಲ್ಲ?
ನಾಳೆ.
ಎಲ್ ಮಮ್ಮಿ ಅದಾವ ಮಮ್ಮಿ, ಹದಿನೈದು ನೂರು ರೂಪಾಯಿ ಅದಾವ ಕಡೆ.
ಹೌದಾ? ಸೇವಿಂಗ್ಸ್ ಮಾಡಪ್ಪ.
Happy birthday to you Vittala, happy birthday to you Vittala. ಶಾಣವಾಗಪ್ಪ, ಶಾಣವಾಗಿ ಸಾಲಿಗೆ.
ಇದು ಏನೋ ಬಿದ್ದೆ.
ಇಲ್ಲ ಸುಡ್ತ.
ಮಮ್ಮಿ.
ಬಿಡು ಬಿಡು.
ಇರ್ಲ ಇರ್ಲ ಇರ್ಲ.
ಹ್ಞೂ, ಕಟ್ ಮಾಡು.
ಕಟ್ ಮಾಡ್ಲಮ್ಮ.
Happy birthday to you. ಶಾಣೆ ಆಗ್ಬೇಕಪ್ಪ.
ಹೊರ ಹೋಗಿಲ್ಲ ಮಮ್ಮಿ ಇದನ್ನ?
ಬಿಡು ಅಷ್ಟ.
ಹೊರ ಹೋಗಿಲ್ಲ.
ಅಷ್ಟ ಸಾಕು ಬಿಡು ಈಗ.
ತಿನ್ನಿಸ್ರಿ ಅವಂಗ ವಿಠಲಗ. ಐ ಸುಮ್ಮನೆ
ಏ
ನೀನ ತಿನ್ನಿಸ, ನೀ ತಿನ್ನಿಸೋದು.
ನಿಂತಿರ್ಲ.
ನಾ ನಂಗೆ ಇಷ್ಟ ಮಮ್ಮಿ, ಗಂಟ್ಲ ಕೆಬರ್ತದ.
ಗಂಡ್ಲು ಕೆಬರ್ಸ್ತತಿ.
ಇನ್ನು ನಾ ಹಿಡಿಬೇಕ.
ಈ ಕಡೆ ನೋಡ್ರಿ.
ಕಾಡ್ ನೋಡು.
ಅಯ್ಯೋ ಗೋಲ್ ಪಾಪ ಬಿಡು, ತಿನ್ಲಿ ಅವ್ನು ಹೆಂಗ್ ಬರ್ತೈತೆ ಹಂಗ.
ಹಾ,
ಏ ತಿನ್ಸ ವಿಠಲ, ತಿನ್ಸ, ನಾನ ತಿನ್ಸ. ನಾ ವಿಡಿಯೋ ಮಾಡಾಕತ್ತೇನೆ.
ಸರ, ನಾ ಕಟ್ ಮಾಡ್ತೇನೆ.
ಹ್ಮ್ ಬಾ, ಕಟ್ ಮಾಡಿವೆ.
ಕಟ್ ಮಾಡಿದೈತಳ.
ಚಾಲು ಮಾಡ್ಲಿ ಇದನ್ನ?
ಇಡು.
ಆ ಚೆನ್ನಾಗಿಲ್ಲ.
ಹ್ಮ್
ಚಾಲು ಮಾಡ್ಲಿ.
ನಿಂದ್ರ,
ಆಕಿ ನಿಮ್ಮ ಮಮ್ಮಿ, ನಿಮ್ಮ ಮಮ್ಮಿ ಮೊದಲು ತಿನ್ನಿಸ್ತಾಳ, ನೀ ಈ ಕಡೆ ತಿನ್ನಿಸ್ತ.
ಮಮ್ಮಿ,
ನಾನು ತಿನ್ನಿಸ್ತೇನೆ, ನಿಂದ್ರಲ್ಲ ಮಗನ.
ನೀ ಇಟ್ಟ ಹಿಡಿ ಮಮ್ಮಿ, ಭಾಳ
ಈ ಕಡೆ ನೋಡ್ರಿ.
ಗೋಲ್ಡ್ ಕೇಕ್ ತಂದಿಲ್ಲ ನೋಡು.
ನೀ ತಿನ್ಲಿಕ್ಕೆ ಹಂಗ ಬಾಯಿಗೆ ಹಿಡುತ್ತಾಳ ಕಡಿಕ.
ಹ್ಮ್
ನೋಡ್ರಿ.
ಫೋನ್ ನೋಡ್ತದ.
ತಿನ್ಲಿ ಮಗನ, ಇಟ ತಗೊಂಡ ನಾಳ. ಶಾನೆ ಆಗಪ್ಪ. Thank you.
ಏ ಇಟ್ಟೆ ಅಟ್ಟ ಬರ ಹಿಂಗ್ ಬರಂಗ.
ಹ್ಮ್
ಹ್ಮ್
ಹ್ಮ್.
ನೀವು ಹಿಂಗೆ ನಿಂತು ಈ ಕಡೆ ಕಾಣುವಂಗ ನಿಂದ್ರಲ್ಲ, ಆ ಕಡೆಗೆ ನಿಂದಿರ್ತೀನಿ.
ಈ ತಲೆ ಹಿಟ್ಟ್ಯಾಗ ತಗೋತಿ.
ಹ್ಮ್
ಇಲ್ಲ.
ಇದು ಅಟ್ಟ ಹಿಡಿ ಹಿಡಿ, ಪಟ್ನ ಹಿಡಿ.
ಇಲ್ಲ, ತಿನ್ನು. ತಿನ್ಬೇಕಾ ಒಂದಿಟ್ಟು ಆಯ್ತಾ?
ಹೆಂಗ್ ತಿನ್ನಿಸ್ತಾರ? ನಾ ಹಿಡಿಲಿ ಬೇಡ.
ನೀ ಹಿಡಿಯೋ ಮೊದಲ, ಅವ್ನು ತಿನ್ನಿಸ್ತಾನ, ತಿನ್ನಿಸ್. ಈ ಕಡೆ ಹಿಡಿಯಾಗ್ತ ಏನು?
ಹ್ಮ್.
ಹ್ಮ್.
ಹ್ಮ್ ಹ್ಮ್ ಯಾಕ ನೀನೇನು ಕೊಡ್ಬಾರ?
ತಿನ್ಲ.
ನೀ ಕೊಡ್ಬಾ
<laughs>
ತಗೋ, ನೀ.
ಹೋಗು.
ಹ್ಮ್.
ಹ್ಮ್ ಹಾಕೋ ಬಾಯಾಗ.
ವಿಡಿಯೋ ಮಾಡಕತ್ತೇವಲ್ಲ, ಎದಕ್ಕೆ ಸಿಟ್ ಸಿಟ್ ಮಾಡ್ತಿ?
ಹೆಂಗ್ ಮಾಡ್ತಾನ ನೋಡು.
ಸಮಾಧಾನ ಇಲ್ಲ ಮನ್ಯಾಗಿನ ಮಂದಿಗೆ ಒಂಚೂರು.
ಇನ್ನ ಹೇಳ್ತಾನ.
ನಿನಗೆ ಹೇಳಾಕತ್ತೇವಿ ನಾವು, ಅವ್ರಿಗೆ ಹೇಳಾಕತ್ತಿಲ್ಲ.
ಏ, ಹಚ್ಚಲಿ.
ನೋಡಲ್ಲ ಅವನ, ಅವ್ರಿಗೆ ಹೇಳಾಕತ್ತಿಲ್ಲ ನಾವು, ನಿನಗೆ ಹೇಳಾಕತ್ತೇವಿ. ಸಮಾಧಾನ, ಶಾಂತ ರೀತಿ ಅಂತ.
ಸರಿ.
ಏ ಅಲ್ಲ ಅಕ್ಕ ಆಯ್ತು ತಿಂತೀನಿಲ್ಲ.
ಇಲ್ಲ, ಅದ್ರ ತಗೋಬೇಕು.
ಸರಿ.
ಇಲ್ಲಿ ಕಟ್ ಮಾಡ್ಕೊಂಡ್ರೆ ಹಂಗಿಲ್ಲ.
ಅಲ್ಲಿ ನೋಡ ಆ ಕಡೆ.
ನಾ ಫೋಟೋ ಹೊಡಿಯಾಕತ್ತಿಲ್ಲ.
ದೊಡಾಪಿ ಏಟ್ ತಗೋ.
ತಿನ್ನ.
ಹ್ಮ್ ಇಟ್ಟಿಟ್ಟು ತಿನ್ನಿಸ್ರಿ, ಗಂಟ್ಲು ಹಿಡಿತೈತಿ.
ಇನ್ನಟ್ ತಗೋ. ದೊಡಾಪಿ ಇನ್ನಟ್ ತಗೋ. ಏಟ್ ಅದ? ಏಟ್ ತಗೋ ನಾನು.
ಹ್ಮ್ ಇರ್ಲ.
ಏಟ್ ಇನ್ನಟ್.
ಅಲ್ಲ ದಡಾಪ ಹತ್ತು ಅದ. ಹ್ಮ್ ಹ್ಮ್
ಹ್ಮ್
ಆತ್ಲಾ.
ಬರ್ತಡೇ ಮುಗೀತ ನಮ್ಮ ವಿಠಲ್ ಅಂದ. ಹ್ಮ್.